ಎಲ್ಲರಿಗೂ ನಮಸ್ಕಾರ. Ajji Helida Kathegalu ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಕಳೆದ ಬಾರಿ ನಾವು ಒಂದು ಅದ್ಭುತವಾಗಿರೋ ಕಥೆಯನ್ನ ಕೇಳಿದ್ವಿ. ನಾವು ಮಾಡೋ ತಮಾಷೆ ಎಷ್ಟು ಇತಿಮಿತಿಯಲ್ಲಿ ಇರಬೇಕು ಅನ್ನೋ ಸುಂದರವಾಗಿರೋ ಪಾಠವನ್ನ ಆ ಕತೆ ನಮಗೆ ತಿಳಿಸ್ತು. ಹಾಗಾದ್ರೆ ಇವತ್ತು ಅದೇ ರೀತಿ ಇನ್ನೊಂದು ಅದ್ಭುತವಾಗಿರೋ ಕಥೆಯನ್ನ ಕೇಳೋಣ ಬನ್ನಿ. ಹಾಗಾದ್ರೆ ತಡ ಯಾಕೆ, ಶುರು ಮಾಡೋಣ. ಒಂದು ಕಾಲದಲ್ಲಿ ಮಲೆನಾಡಿನ ಒಂದು ಸಣ್ಣ ಹಳ್ಳಿಯಲ್ಲಿ ಹನುಮಂತಪ್ಪ ಅನ್ನೋ ವಯಸ್ಸಾಗಿರೋ ರೈತ ವಾಸ ಮಾಡ್ತಾ ಇದ್ದ. ಅವನ ಮುಖದಲ್ಲಿ ವರ್ಷಗಳ ಕಷ್ಟದ ಗಾಢ ಗುರುತುಗಳಿತ್ತು. ಬಾಯಲ್ಲಿ ಮೌನ, ಹೃದಯದಲ್ಲಿ ಶಾಂತಿ ತುಂಬಿತ್ತು. ಹನುಮಂತಪ್ಪ ಜೀವನವಿಡೀ ಹೊಲದಲ್ಲೇ ಬೆಳೆದ. ಮಣ್ಣು ಅವನಿಗೆ ದೇವರ ಥರ, ಹನಿ ಅವನಿಗೆ ಕರುಣೆ ಥರ. ಅವನಿಗೆ ಇಬ್ರು ಮಕ್ಕಳಿದ್ರು, ರಮೇಶ್ ಮತ್ತೆ ಸುರೇಶ್ ಅಂತ. ಇಬ್ಬರು ಯುವಕರು ಬಲಿಷ್ಠವಾಗಿದ್ರು, ಹಾಗೆಯೇ ಬುದ್ಧಿವಂತರು ಕೂಡ ಆಗಿದ್ರು. ಆದ್ರೆ ಇವತ್ತಿನ ಪೀಳಿಗೆಯಂತೆ ಅವರ ಮನ್ಸಿತ್ತು. ತ್ವರಿತ ಸಂತೋಷ, ತಕ್ಷಣದ ಫಲ, ಇದೆಲ್ಲ ಅವ್ರ ಮನ್ಸಲ್ಲಿತ್ತು. ಹನುಮಂತಪ್ಪ ಬುದ್ಧಿವಾದ ಹೇಳಿದ್ರೆ ಅವರು ನಗ್ತಾ ಇದ್ರು. ಅಪ್ಪ, ಈಗ ಕಾಲ ಬದಲಾಗಿದೆ, ಹಳೆ ಮಾತುಗಳಿಂದ ಹೊಟ್ಟೆ ತುಂಬೋದಿಲ್ಲಪ್ಪ ಅಂತ ಹೇಳ್ತಿದ್ರು. ಅದಕ್ಕೆ ಹನುಮಂತಪ್ಪ ನಗ್ನಗ್ತಾ ಹೇಳ್ತಿದ್ದ, ಮಕ್ಕಳೇ, ಹೊಟ್ಟೆ ತುಂಬೋದೇ ಜೀವನ ಅಲ್ಲ, ಮೌಲ್ಯ ತುಂಬಿದ ಮಾತುಗಳು ಬದುಕಿನ ಅರ್ಥ ಅಂತ ಹೇಳ್ತಿದ್ದ. ಹಳ್ಳಿಯ ಹಕ್ಕಿಗಳು ಹಾಡ್ತಾ ಹೊಲದ ಮೇಲೆ ಸುಂದರವಾಗಿ ಸೂರ್ಯನ ಕಿರಣಗಳು ಬೀಳ್ತಾ ಇದ್ವು. ಹನುಮಂತಪ್ಪ ಬೆಳೆಗಳನ್ನ ನೋಡ್ತಾ ಶಾಂತವಾಗಿ ಹಾದು ಹೋಗ್ತಾ ಇದ್ದ. ರಮೇಶ್ ಮತ್ತು ಸುರೇಶ್ ಮನೆಯಲ್ಲಿ ಕಾಫಿ ಕುಡಿತಾ ಆರಾಮಾಗಿ ಕೂತಿದ್ರು. ಅಪ್ಪ, ನಾವು ಸ್ವಲ್ಪ ಬ್ರೇಕ್ ಬೇಕು ಅಂತ ಅನ್ನಿಸ್ತಿದೆ, ನಾಳೆ ಅತ್ತೆ ಮನೆ ಹಬ್ಬ ಇದೆ, ಹೋಗ್ಬೇಕು ಅಂತ ರಮೇಶ್ ಹೇಳ್ದ. ಹನುಮಂತಪ್ಪ ನಗ್ನಗ್ತಾ ಹೇಳ್ದ, ಹೋಗ್ ಬನ್ನಿ ಮಕ್ಕಳೇ, ಆದ್ರೆ ನಾಳೆ ಬೆಳಗ್ಗೆ ಹೊಲದ ಕೆಲಸ ಮರಿಬೇಡಿ, ನೀರಾವರಿ ಹಾಕ್ಬೇಕಿದೆ ಅಂತ ತಕ್ಷಣ ಹೇಳಿದ್ರು. ಮಾತ್ ಕೊಡ್ತೀವಿ ಅಪ್ಪ, ಆಣೆ ಮಾಡ್ತೀವಿ. ಆ ಮಾತನ್ನ ಕೇಳಿ ಹನುಮಂತಪ್ಪನ ಮನದಲ್ಲಿ ಮುದ ಮೂಡ್ತು. ಅವನು ತನ್ನ ಮಕ್ಕಳ ಮಾತಿನ ಮೇಲೆ ನಂಬಿಕೆಯನ್ನ ಇಟ್ಟ. ಹಳ್ಳಿಯ ಆಕಾಶದಲ್ಲಿ ನಕ್ಷತ್ರಗಳು ಕಂಗೊಳಿಸ್ತಾ ಇದ್ವು. ಮೇಳದ ಗಂಟೆಗಳು ದೂರದಲ್ಲಿ ಕೇಳಿಸ್ತಾ ಇದ್ವು. ರಮೇಶ್ ಮತ್ತು ಸುರೇಶ್ ಹೊಸ ಬಟ್ಟೆಯನ್ನ ಹಾಕೊಂಡು ಸ್ನೇಹಿತರ ಜೊತೆ ಮೇಳಕ್ಕೆ ಹೊರಟ್ರು.
ಅಲ್ಲಿ ಬೆಳಕು, ಬಣ್ಣ, ಆಟಗಳು ಎಲ್ಲವೂ ಅವರ ಕಣ್ಣನ್ನ ಕದ್ದು ಹೋಗ್ತಾ ಇದ್ವು. ಅವರು ನಗ್ತಾ ಇದ್ರು, ತಿಂತಾ ಇದ್ರು, ಹಾಡ್ತಾ ಇದ್ರು, ಫುಲ್ ಎಂಜಾಯ್ ಮಾಡ್ತಿದ್ರು. ಮಧ್ಯರಾತ್ರಿ ಮನೆ ತಲುಪಿದಾಗ ಹೊಲದ ಕೆಲಸ ಸಂಪೂರ್ಣವಾಗಿ ಅವ್ರಿಗೆ ಮರ್ತೇ ಹೋಗಿತ್ತು. ಹನುಮಂತಪ್ಪ ಬೆಳಗ್ಗೆ 4 ಗಂಟೆಗೆ ಎದ್ದು ಹೊಲದ ದಾರಿ ಕಡೆ ಹೊರಟ್ರು. ಮಂಜು ಕವಿದ ಹೊಲದಲ್ಲಿ ನೀರಾವರಿ ಹಾಸು ಹೊಕ್ಕಿತ್ತು. ಅವನು ಕಾದ, ರಮೇಶ್ ಬರ್ಲಿಲ್ಲ, ಸುರೇಶ್ ಕೂಡ ಬರ್ಲಿಲ್ಲ. ಸೂರ್ಯ ಮೇಲೆ ಬರ್ತಿದ್ದಂತೆ ಅವನ ಹೃದಯ ಕುಸ್ದೋಯ್ತು. ಆದರೂ ನನ್ನ ಮಕ್ಕಳು ಮಾತನ್ನ ತಪ್ಪೋದಿಲ್ಲ ಅಂತ ನಂಬಿಕೆಯಿಂದ ಕೆಲಸವನ್ನ ಶುರು ಮಾಡ್ದ. ಒಬ್ಬನೇ ಮಣ್ಣನ್ನ ತಿರುಗಿಸ್ತಾ ಇದ್ದ, ನೀರ್ ಹಾಯಿಸ್ತಾ ಇದ್ದ. ಹನುಮಂತಪ್ಪ ತುಂಬಾ ಶ್ರಮದಿಂದ ಕೆಲಸ ಮಾಡ್ತಿದ್ದ. ಮಧ್ಯಾಹ್ನದ ಹೊತ್ತಿಗೆ ಬೆವರು ಬಿದ್ದು ಕಣ್ಣು ಮುಚ್ಚೋ ಅಷ್ಟು ಮಟ್ಟಿಗೆ ದಣಿವಾಗಿತ್ತು. ಅವನಿಗೆ ನಿಲ್ಲೋಕ್ಕೂ ಆಗ್ತಿರ್ಲಿಲ್ಲ. ಸಂಜೆ ಮನೆಗೆ ಬಂದಾಗ ಇಬ್ಬರು ಪುತ್ರರು ನಗ್ನಗ್ತಾ ಕೂತಿದ್ರು. ಅಪ್ಪ, ಮೇಳ ತುಂಬಾ ಸಖತ್ತಾಗಿತ್ತಪ್ಪ, ಬನ್ನಿ ನೋಡಿ, ಬಹುಮಾನ ಕೂಡ ಸಿಕ್ಕಿದೆ ನಮ್ಗೆ ಅಂತ ಹೇಳಿದ್ರು. ಹನುಮಂತಪ್ಪ ತಕ್ಷಣ ಕೇಳ್ದ, ಮಕ್ಕಳೇ, ನಾನ್ ನಿಮ್ಮಿಂದ ಬಹುಮಾನ ಬೇಡ, ಮಾತಿನ ಮೌಲ್ಯ ಮಾತ್ರ ಬೇಕು. ಮಕ್ಕಳು ನಿಶ್ಶಬ್ದರಾದ್ರು. ಆದ್ರೆ ಪಾಠದ ಅರ್ಥ ಅವರಿಗೆ ಇನ್ನೂ ಗೊತ್ತಾಗಿರ್ಲಿಲ್ಲ. 2 ತಿಂಗಳ ನಂತರ ಆಗಸ್ಟ್ ತಿಂಗಳು ಬಂತು. ಹಳ್ಳಿಯಲ್ಲಿ ಭಾರಿ ಮಳೆ ಆಗ್ತಿತ್ತು. ಮಳೆ ಶಬ್ದ ಹಳ್ಳಿಯನ್ನೇ ಆವರಿಸಿತ್ತು. ಹನುಮಂತಪ್ಪ ಹೊಲದ ಬೆಳೆಗಳನ್ನ ಹಸಿರಾಗಿ ಬರುವಂತೆ ಬೆಳೆದಿದ್ದ. ಮಳೆ ನೀರು ಹೊಲದ ಅಣೆಕಟ್ಟು ಒಡಿಸುವ ಮಟ್ಟಿಗೆ ಸುರಿತಾ ಇತ್ತು. ಹನುಮಂತಪ್ಪನಿಗೆ ಆತಂಕ ಆಯ್ತು. ಈಗ ಅಣೆಕಟ್ಟು ಒಡೆದ್ರೆ ಬೆಳೆ ಎಲ್ಲ ಹಾಳಾಗುತ್ತೆ. ಅವನು ಇಬ್ರು ಮಕ್ಕಳನ್ನ ಕರೆದು ಹೇಳ್ದ, ಮಕ್ಕಳೇ, ನಾಳೆ ಬೆಳಗ್ಗೆ ನಾವು ಅಣೆಕಟ್ಟನ್ನ ಬಲಪಡಿಸ್ಬೇಕು, ನನ್ಗೆ ಆಣೆ ಮಾಡಿ. ಮತ್ತೆ ಅವರು ನಗ್ನಗ್ತಾ ಕೇಳಿದ್ರು. ಮಾತು ಕೊಡ್ತೀವಿ ಅಪ್ಪ ನಿಮ್ಗೆ ಅಂತ Promise ಮಾಡಿದ್ರು. ಆದ್ರೆ ಬೆಳಗ್ಗೆ ಮಳೆ ಇನ್ನೂ ಜಾಸ್ತಿ ಆಯ್ತು. ರಮೇಶ್ ಹೇಳ್ದ, ಇಷ್ಟು ಮಳೆಯಲ್ಲಿ ಹೋಗ್ಬೇಕಾ ಅಂತ. ಸುರೇಶ್ ಹೇಳ್ದ, ಒಂದಿನ ಬಿಟ್ರೆ ಏನಾಗುತ್ತೆ ಅಪ್ಪನ್ಗೆ ಅಂತ ನಿದ್ದೆಯಲ್ಲೇ ಇಬ್ರು ಮಾತಾಡ್ಕೋತಾ ಇದ್ರು. ಹನುಮಂತಪ್ಪ ಒಬ್ನೇ ಹೊಲಕ್ಕೆ ಹೋಗಿ ಮಳೆ ಜೋರಾಗಿ ಸುರಿತಾ ಇದ್ರು ಕೂಡ ಅವನ ಕೈಯಲ್ಲೇ ಕೆಲ್ಸಗಳನ್ನ ಮಾಡ್ದ. ತೊಡೆ ಮೇಲೆ ಬಟ್ಟೆ ಕಟ್ಕೊಂಡು ಅಣೆಕಟ್ಟಿಗೆ ಹೋದ, ಮಣ್ಣು ಕೊರೆದ, ಚೀಲಗಳಲ್ಲಿ ತುಂಬಿ ಅಣೆಕಟ್ಟಿಗೆ ಹಾಕ್ದ. ಮಕ್ಕಳೇ, ಒಂದು ಮಾತು ಉಳಿಸೋದಕ್ಕೆ ಇಷ್ಟು ಕಷ್ಟ ಆಗತ್ತಾ ಅಂತ ಆತ್ಮದಲ್ಲೇ ಯೋಚಿಸ್ತಾ ಇದ್ದ.
ಅದಾಗಿಯೇ ಕಾಲು ಜಾರಿ ಬಿದ್ದು ಗಾಯನೂ ಆಯ್ತು ಅವನಿಗೆ. ಮಳೆ ನೀರು ಅವನ ದೇಹದ ಮೇಲೆಲ್ಲ ಹಾರ್ತು. ಹಳ್ಳಿಯವರೆಲ್ಲ ಬಂದು ಅವನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. 3 ದಿನಗಳ ನಂತರ ಹನುಮಂತಪ್ಪ ಕಣ್ಣನ್ನ ತೆರೆದ. ಪಕ್ಕದಲ್ಲಿ ಇಬ್ಬರು ಮಕ್ಕಳು ಕೂತ್ಕೊಂಡಿದ್ರು. ಕಣ್ಣೀರು ಹಾಕ್ತಾ ಇದ್ರು. ಅವರ ಕಣ್ಣು ತುಂಬಿ ಬಂತು ಅವರ ಅಪ್ಪನ ಈ ಪರಿಸ್ಥಿತಿಯಲ್ಲಿ ನೋಡಿ. ರಮೇಶ್ ನಿಧಾನವಾಗಿ ಹೇಳ್ದ, ಅಪ್ಪ ನಮ್ಮನ್ನ ಕ್ಷಮಿಸಿ ಅಂತ. ಆಗ ಸುರೇಶ್, ನಿಮಗೆ ಈ ಪರಿಸ್ಥಿತಿ ಬರೋಕೆ ನಾವೇ ಕಾರಣ ಅಪ್ಪ, ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಅಂತ ಹೇಳ್ದ. ಹನುಮಂತಪ್ಪ ಮೃದುವಾಗಿ ನಗ್ತಾ ಹೇಳ್ದ, ನಿಮ್ಮ ತಪ್ಪು ನನ್ನ ನೋವಿಗಿಂತ ದೊಡ್ಡ ಪಾಠವನ್ನ ಕಳಿಸಿದೆ ಮಕ್ಕಳೇ. ನಿಮ್ಗೆ ಮಾತನ್ನ ಯಾವತ್ತೂ ತಪ್ಪಬಾರ್ದು, ಆಗ ದೇವರೇ ನಿಮ್ಮನ್ನ ಕಾಪಾಡ್ತಾನೆ. ಅವರು ಕಣ್ಣೀರನ್ನ ಒರೆಸ್ಕೊಂಡು ಶಪಥ ಮಾಡ್ತಾರೆ, ಇನ್ನು ಮುಂದೆ ನಾವು ಮಾತು ಕೊಡೋದಾದ್ರೆ ಅದನ್ನ ಜೀವದಂತೆ ಕಾಪಾಡ್ಕೋತೀವಿ ಅಂತ. 3 ತಿಂಗಳ ಬಳಿಕ ಹನುಮಂತಪ್ಪ ಸೊತ್ತಿನಷ್ಟೇ ಗೌರವವನ್ನ ಮಕ್ಕಳಿಗೆ ಬಿಟ್ಟ. ಅವನು ನಿಧಾನವಾಗಿ ಹಳ್ಳಿಯ ಎಲ್ಲರ ಗೌರವಕ್ಕೆ ಪಾತ್ರನಾದ. ರಮೇಶ್ ಮತ್ತು ಸುರೇಶ್ ಹನುಮಂತಪ್ಪನ ಹೆಸರಲ್ಲಿ ಅಣೆಕಟ್ಟನ್ನ ಕಟ್ಸಿದ್ರು. ಅದರ ಬೋರ್ಡ್ ಮೇಲೆ ಬರ್ದಿತ್ತು, ಮಾತು ಉಳಿಸಿದರೆ ಜೀವನ ಉಳಿಸುತ್ತದೆ ಅಂತ. ನನ್ನ ಪ್ರೀತಿಯ ಕೇಳುಗರೆ, ಈ ಕತೆ ತುಂಬ ಅದ್ಭುತವಾಗಿರೋ ಒಂದು ಪಾಠವನ್ನ ನಮಗೆ ಕಲಿಸುತ್ತೆ. ಅದೇನು ಅಂತ ಅಂದ್ರೆ, ಮಾತನ್ನ ಕೊಡೋದು ತುಂಬ ಸುಲಭ. ಯಾರಿಗಾದ್ರೂ Promise ಮಾಡಬೇಕು ಅಂದ್ರೆ ತಕ್ಷಣ ಹೇಳ್ಬಿಡ್ತೀವಿ. ಆದ್ರೆ ಅದನ್ನ ಉಳಿಸ್ಕೊಳ್ಳೋ ಶಕ್ತಿ ಇರೋರು ಮಾತ್ರ Promise ಮಾಡಬೇಕು. ಹಣ ಕಳೆದುಕೊಂಡ್ರೆ ಅದು ಮತ್ತೆ ಸಿಗುತ್ತೆ, ಆದ್ರೆ ಮಾತಿನ ಮೌಲ್ಯವನ್ನ ಕಳ್ಕೊಂಡ್ರೆ ಜೀವನದಲ್ಲಿ ನಂಬಿಕೆ ಅನ್ನೋದನ್ನೇ ಕಳ್ಕೊಂಡ್ಬಿಡ್ತೀವಿ. ಹನುಮಂತಪ್ಪನ ಬದುಕು ಹೇಳುವ ಪಾಠ, ಮಾತು ಕೊಡುವ ಮೊದಲು ಯೋಚಿಸಿ, ಕೊಟ್ಟ ಮೇಲೆ ಅದನ್ನ ಕಾಪಾಡ್ಕೊಳ್ಳಿ ಅಂತ. ಸಿಕ್ಕಿದಾಗೆಲ್ಲ Promise ಮಾಡ್ತೀನಿ ಅಂತ ಹೇಳೋದಲ್ಲ. ಒಂದ್ಸಲ Promise ಅಂತ ಮಾಡಿದ್ರೆ ಆ ಪ್ರಾಮಿಸ್ಗೆ ಇರೋ ಅರ್ಥ, ಗೌರವವನ್ನ ಕಾಪಾಡ್ಕೋಬೇಕು ನಾವು. ಇದಾಗಿತ್ತು ಇವತ್ತಿನ ನಮ್ಮ ಅಜ್ಜಿ ಹೇಳಿದ ಕಥೆಯ ಬೆಡ್ ಟೈಮ್ ಸ್ಟೋರಿ. ನಿಮ್ಗೆಲ್ಲ ಈ ಕತೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಹಾಗೆ ಇದೇ ರೀತಿ ಬಹಳಷ್ಟು ಕತೆಗಳನ್ನ ಕೇಳೋದಕ್ಕೆ ನಮ್ಮ ಚಾನೆಲ್ಗೆ Subscribe ಆಗಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿ ಮಾಡೋಣ. ಅಲ್ಲಿ ತನಕ ಕತೆಗಳನ್ನ ಕೇಳ್ತಾ ಇರಿ, ಎಂಜಾಯ್ ಮಾಡಿ. ಧನ್ಯವಾದಗಳು.